ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮವನ್ನು ಶಾಸಕ ಡಿ ರವಿಶಂಕರ್ ಮಾವತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಜನಸ್ನೇಹಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ಕಾರದಿಂದ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಮನವಿ ಪತ್ರ ನೀಡಿದರು. ಇದಕ್ಕೆ ಸ್ಪಂದಿಸಿದ ಶಾಸಕರು ಸ್ಥಳದಲ್ಲಿಯೇ ಹಲವು ಸಮಸ್ಯೆಗಳಿಗೆ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪರಿಹಾರ ನೀಡುವ ಮೂಲಕ ವೃದ್ಧಾಪ್ಯ ವೇತನ ಮಂಜೂರಾತಿ ಪತ್ರವನ್ನು ಫಲಾನುಭವಿಗಳಿಗೆ ಸ್ಥಳದಲ್ಲಿ ಶಾಸಕರು ನೀಡಿದರು. ಈ ಭಾಗದಲ್ಲಿ ವಿದ್ಯುತ್ ಶಕ್ತಿ ಇಲಾಖೆಗೆ ಸಂಬಂಧಿಸಿದಂತೆ ಅತಿ ಹೆಚ್ಚು ದೂರುಗಳ ಸುರಿಮಳೆ ಆದ್ದರಿಂದ ಸ್ಥಳದಲ್ಲಿದ್ದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮೇಲಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ವಿದ್ಯುತ್ ಶಕ್ತಿಗೆ ಸಂಬಂಧಿಸಿದ ದೂರುಗಳಿಗೆ ಹದಿನೈದು ದಿನದೊಳಗಾಗಿ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ತಾಕೀತು ಮಾಡಿದರು. ಇನ್ನೇನು ಕೆಲವೇ ದಿನಗಳಲ್ಲಿ ಕೆಸ್ತೂರು ಏತ ನೀರಾವರಿ ಯೋಜನೆಗೆ ಗುದ್ದಲಿ ಪೂಜೆ ಮಾಡಲಿದ್ದು, ಆ ಯೋಜನೆಯಿಂದ ಕೆಸ್ತೂರು ಗ್ರಾಮ ಪಂಚಾಯಿತಿ, ಮಾವತ್ತೂರು ಗ್ರಾಮ ಪಂಚಾಯಿತಿ, ಸಿದ್ದಾಪುರ ಗ್ರಾಮ ಪಂಚಾಯಿತಿ, ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿಯ ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಬಹಳ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ನಾನು ಹಿಂದೆ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದ ಸಂದರ್ಭದಲ್ಲಿ ಮಳಲಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾಗಿದ್ದ ಗ್ರಾಮದಲ್ಲಿ ವೃತ್ತ ನಿರ್ಮಾಣಕ್ಕೆ ಕೆಲವೇ ದಿನಗಳಲ್ಲಿ ಚಾಲನೆ ನೀಡಲಾಗುವುದಾಗಿ ತಿಳಿಸಿದರು.
ನಾವು ನಿಮ್ಮ ಮತಗಳನ್ನು ಆರಿಸಿಕೊಳ್ಬೇಕಾದ್ರೆ ಅವತ್ತು ನಾನು ಒಂದು ಮಾತನ್ನ ಹೇಳಿದೆ, ನಿಮ್ಮ ಮನೆ ಬಾಗಿಲಿಗೆ ಎಲ್ಲ ಅಧಿಕಾರಿಗಳ ಸಮೇತವಾಗಿ ಬಂದು ನಿಮ್ಮ ಸಮಸ್ಯೆಯನ್ನ ಅಲ್ಲೇ ನಿಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ನಿಟ್ಟಲ್ಲಿ ಭರವಸೆಯನ್ನು ಕೊಟ್ಟಿದ್ದೆ. ಅದರ ಅಡಿಯಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಿ ಈಗಾಗಲೇ ಇದು ಮೂರನೇ ಪಂಚಾಯಿತಿಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವಾರವೂ ಕೂಡ ಒಂದೊಂದು ಪಂಚಾಯಿತಿಯ ಎಲ್ಲ ಹಳ್ಳಿಗಳಿಗೆ ಭೇಟಿಯನ್ನು ಕೊಡುವಂಥದ್ದು, ಇದರ ಅಡಿಯಲ್ಲಿ ನಮ್ಮ ಜನರ ಅಹವಾಲನ್ನ ಸ್ವೀಕರಿಸುವಂಥದ್ದು, ಜನರ ಸಮಸ್ಯೆಗಳನ್ನ ನೋಡುವಂಥದ್ದು, ಜೊತೆಗೆ ನಮ್ಮ ಗ್ರಾಮದ ಸಂಪೂರ್ಣವಾದಂಥ ರೀತಿಯಲ್ಲಿ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಚಿತ್ರಣವನ್ನು ನೋಡಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಅಂತಕ್ಕಂಥ ನಿಟ್ಟಲ್ಲಿ ನಾವೇ ಸ್ವತಃ ನೋಡುವಂತ ನಿಟ್ಟಲ್ಲಿ ಆಗುತ್ತೆ. ಆ ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು. ಇದರ ಅಡಿಯಲ್ಲಿ ಈಗಾಗಲೇ ಸಾಕಷ್ಟು ಜನ ಬಂದಿರತಕ್ಕಂಥದ್ದು. ಅದರ ಅಡಿಯಲ್ಲಿ ಈಗ ಅವರೆಲ್ಲ ಪ್ರತಿಯೊಬ್ಬರು ಕೂಡ ಇದನ್ನ ಹೆಸರನ್ನು ಕೂಗಿ ಅವ್ರಿಗೆ ಅಕ್ನಾಲಜ್ಮೆಂಟ್ ಅನ್ನು ಕೂಡ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಆಗಿದೆ, ಕ್ರಮ ಆಗಿದೆ, ಯಾವೆಲ್ಲ ಇಲಾಖೆಯವರು ಏನೆಲ್ಲ ಕ್ರಮಗಳಾಗಿದೆ ಅಂತಕ್ಕಂಥದ್ದು ಕೂಡ ನಮ್ಮ ಜನರಿಗೆ ತಿಳಿಯುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾನು ಈ ಭಾಗದಲ್ಲಿ ಯಾವುದೇ ಒಂದು ದೂರವಾಣಿ ಬಂದ ಬಂದ್ರೆ ಮೊದಲು ಚೆಸ್ಕಾಂಗೆ ಜಾಸ್ತಿ ಬರೋದು ಈ ಕಡೆ. ನಾನು ಅದಕ್ಕೆ ನಾನೇ ಸ್ವತಃ ಚೆಸ್ಕಾಂನ ಅಧಿಕಾರಿ ಯಾರು ಬಂದಿದ್ದಾರೆ ಮುಂದೆ ಬನ್ನಿ ಅಂತೇಳಿ ಕರೆದಿದ್ದು. ಕಾಶಿರಾವ್ ಅವರೇ, ಇದು ನಾವು ಎಚ್ಚರಿಕೆ ಅನ್ಕೊಳ್ಳಿ, ಇಲ್ಲ ಬೇರೆ ಯಾರು ಅನ್ಕೊಳ್ಳಿ, ಈ ಭಾಗದಲ್ಲಿ ಈ ಸುತ್ತಮುತ್ತ ಹೆಬ್ಬಾಳು ಪಂಚಾಯತಿ, ಹೆಬ್ಬಾಳು ಈ ಕಡೆ ಹೋಬಳಿಯ ಮಟ್ಟದಲ್ಲಿ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಗಳು ಬರ್ತಾ ಇದಾವೆ ಚೆಸ್ಕಾಮಿನ ಇಲಾಖೆ ಅಡಿಯಲ್ಲಿ. ಏನೋ ಅದನ್ನ ಇದ್ದಿರ್ಬೋದು, ಪವರ್ ಲೈನ್ ಇರ್ಬೋದು, ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಿರ್ಬೋದು, ಎಲ್ಲವೂ ಕೂಡ ಬರ್ತಾ ಇದೆ. I P set ಮತ್ತೊಂದು ಎಲ್ಲ ಬರುತ್ತೆ. ನೀವು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ನನಗೆ ದೂರವಾಣಿ ಮೂಲಕವಾಗಿ ಅಥವಾ ಸ್ವತಃ ಬಂದು ಭೇಟಿ ಮಾಡಿ ಚೆಸ್ಕಾಂ ಅಧಿಕಾರಿಗಳು ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಯಾರು ಕೂಡ ದೂರ ಬರಬಾರ್ದು. ಆ ತರದಲ್ಲಿ ನೀವು ಕೆಲಸ ಆಗ್ಬೇಕ್ರಿ. ಇದು ಜ-, ನಮ್ಮ ಜನರಿಗೆ ನಾವು ಅವ್ರಿಗ ಏನು ಅವರು ಒಂದ್ ನಿಮಿಷ ಅವ್ರಿಗೆ ಅನಾರೋಗ್ಯದ ಸಮಸ್ಯೆ ಇರೋದ್ರಿಂದ ಕುಮಾರಣ್ಣ ಅವ್ರು ನಡೀಕ ನಡೆಯಕ್ಕಾಗಲ್ಲ, ಅದಕ್ಕೆ ಬಂದಿಲ್ಲ. ಇರ್ಲಿ ಗೊತ್ತು ರೀ, ಖಂಡಿತ ಅದನ್ನು ಕೂಡ ಮಾಡಿಸುವಂತ ನಿಟ್ಟಲ್ಲಿ ಮಾಡ್ತೀವಿ. ಜೊತೆಗೆ ನಮ್ಮ ಕೇರಳಕ್ಕೆ ಹೋಗುವಂತ ರಸ್ತೆಯಲ್ಲಿ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಯನ್ನು ಕೇಳ್ಕೊಂಡಿದ್ರ. ಈಗಾಗಲೇ ನಾನು ಮಹದೇವರಿಗೆ ಬರ್ಸಿದ್ದೇನೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಅನುದಾನ ಹಾಕಿ ಅಲ್ಲಿಗೆ ಎಸ್ ಸಿ ಕಾಲೋನಿಯ ನಮ್ಮ ಯಾವುದು ಮಾರಮ್ಮ ದೇವಸ್ಥಾನಕ್ಕೆ ಶೀಟ್ ಹಾಕ್ಸ್ಬೋದು. ಜೊತೆಗೆ ನಮ್ಮ ಕೇರಳಕ್ಕೆ ಹೋಗುವಂತ ರಸ್ತೆಯಲ್ಲಿ ಇರ್ತಕ್ಕಂಥ ಮಲ್ಲೇಶ್ವರ ದೇವಸ್ಥಾನ ಕೂಡ ಅಭಿವೃದ್ಧಿಯನ್ನು ಪಡಿಸುವಂತ ನಿಟ್ಟಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾಡು ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಕೇಳ್ಕೊಂಡಿದ್ರ, ಅದನ್ನು ಕೂಡ ಬರ್ಕೊಳ್ಳಿ. ಅದು ಒಂದು ಬೋರ್ವೆಲ್ ಇದು ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡೋಣ. ಬೋರ್ವೆಲ್ ಮಾಡಿಸೋದಾಗುತ್ತೆ ಅಲ್ಲಿ
ನೀರು ಬರ್ತಾ
ಒಂದು ಪೈಪ್ ಲೈನ್ ಆಯ್ತಾ,
ಅಲ್ಲಿ ರೇಸಿಂಗ್ ಪೈಪ್ ಇದೆ, ಅದರಿಂದನೇ.
ಅದರಿಂದ ಕನೆಕ್ಷನ್ ಕೊಡಬೇಕು. ಅಲ್ಲಿಂದ ಒಂದು ತೊಂಬ ಎಚ್ ಸಿ ತೊಂಬ ಎಚ್ ಸಿ ನೀರು ಬಿಡಿಸಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿಂದ ನಮ್ಮ ತಂಡದವರು ಕೂಡ ಬಂದಿದ್ರು ಮೊನ್ನೆ ಭಾನುವಾರ. ಇಡೀ ನಮ್ಮ ಕ್ಷೇತ್ರದ ಯಾವೆಲ್ಲ ಹಾಸ್ಪಿಟ್ಲ್ಗಳಿದಾವೆ, ಅದರ ಪರಿ ಪರಿಸ್ಥಿತಿ ಹೇಗಿದೆ ಅಂತೇಳಿ ಬೆಳಗ್ಗೆಯಿಂದ ರಾತ್ರಿ ತನಕ ಎಲ್ಲ ಹಾಸ್ಪಿಟ್ಲ್ಗಳು ಕೂಡ ಭೇಟಿಯನ್ನು ಕೊಟ್ಟು ಅದರ ಅಡಿಯಲ್ಲಿ ಸಿಬ್ಬಂದಿ ಕೊರತೆಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲ ಮಾಹಿತಿಯನ್ನ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನನ್ನ ಕೈಗೆ ಕೊಡ್ತಾರೆ. ನಾನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರ ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರನ್ನು ಕೂಡ ಮನವಿ ಮಾಡಿಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವರು ಕೂಡ ಮನವಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆರೋಗ್ಯದ ಸಂಬಂಧಪಟ್ಟಾಗಿ ಏನೆಲ್ಲ ಸಮಸ್ಯೆ ಇದೆ, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ನಮ್ಮ ತಾಲೂಕು ಆಸ್ಪತ್ರೆ ಇರ್ಬೋದು, ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಇರ್ಬೋದು, ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಇರುವಂತ ನಿಟ್ಟಲ್ಲಿ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಪರವಾಗಿಲ್ಲಪ್ಪ ನಮ್ಮ ಆಸ್ಪತ್ರೆ ಚೆನ್ನಾಗಿದೆ ಅಂತಕ್ಕಂಥ ನಿಟ್ಟಲ್ಲಿ ವಾತಾವರಣ ನಿರ್ಮಾಣ ಆಗ್ಬೇಕು. ಅದಕ್ಕೆ ಬೇಕಾದಂತ ರೀತಿಯಲ್ಲಿ ವೈದ್ಯರಿರ್ಬೋದು, ಅವ್ರಿಗೆ ಜೊತೆಗೆ ಸಿಬ್ಬಂದಿ ವರ್ಗದವರು ಇರ್ಬೋದು, ಎಲ್ಲವನ್ನು ಕೂಡ ನೋಡ್ಕೊಳ್ಳುವಂಥದ್ದು, ಕೊಡಿಸುವಂಥದ್ದು ನನ್ನ ಜವಾಬ್ದಾರಿ. ಖಂಡಿತ ನಾನು ಮಾಡಿಸ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಸರ್ಕಲ್ ಆಗ್ಬೇಕಂತೇಳಿ ನಾನು ಜಿಲ್ಲಾ ಪಂಚಾಯತಿಯ ಅಭ್ಯರ್ಥಿ ಆದಾಗಲೇ ಕೇಳಿದ್ರಿ, ಅವತ್ತೇ ನಾನು ಮಾತು ಕೊಟ್ಟಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಸರ್ಕಲ್ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದೆ. ಈಗ ನಮ್ಮ ಪ್ರಾನ್ಸಿ ಯೋಜನೆ ಅಡಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿಗಳನ್ನ ಅನುದಾನವನ್ನು ಹಾಕ್ಸಿದೀನಿ. ಅದರಲ್ಲಿ ಮಳಲಿ ಗ್ರಾಮದ ಮಳಲಿ ಸರ್ಕಲ್ ಕೂಡ ಅದರಲ್ಲಿ ಸೇರ್ಕೊಂಡಿದೆ. ಈಗಾಗಲೇ ಎಸ್ಟಿಮೇಟ್ ಮತ್ತೊಂದು ಎಲ್ಲ ಆಗಿದೆ. ಇನ್ನೇನು ಟೆಂಡರ್ ಪ್ರಕ್ರಿಯೆ ಇನ್ನೇನು ಮುಗಿತಾ ಇದೆ. ಎಲ್ಲೋ ಈ ಇಶ್ಯೂ ಆಗ್ತಾ ಇದೆ, ಲೆಟರ್ ಆಫ್ ಇಂಟೆಂಟ್ ಇಶ್ಯೂ ಆಗ್ತಾ ಇದೆ. ಇಶ್ಯೂ ಆದ್ಮೇಲೆ ಇನ್ನೇನು ಆದಷ್ಟು ಬೇಗ ಅದನ್ನು ಗುದ್ದು ಪೂಜೆ ಅದು ಮತ್ತೆ ರಸ್ತೆ ಎರಡು ಜೊತೆಗೆ ನಮ್ಮ ದೇವಸ್ಥಾನಕ್ಕೆ ಅಷ್ಟೊಳಗೆ ನಮ್ಮ ಶಾಸಕರ ಅನುದಾನ ನಾಲ್ಕನೇ ಈ ವರ್ಷದ ನಾಲ್ಕನೇ ಕಂತಿನ ಬಿಡುಗಡೆ ಆದ್ರೆ ಈ ಎರಡು ದೇವಸ್ಥಾನಕ್ಕೂ ಕೂಡ ಅನುದಾನ ಹಾಕಿಸಿ ಒಟ್ಟು ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಗುದ್ದಲಿ ಪೂಜೆಯನ್ನ ಒಂದೇ ದಿವಸ ಮಾಡುವಂತ ನಿಟ್ಟಲ್ಲಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮಕ್ಕೆ ಕಾವೇರಿ ಕುಡಿಯುವ ನೀರಿನ ಸಂಪರ್ಕ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ, ಅದನ್ನು ಕೊಡಿಸುವಂತ ನಿಟ್ಟಲ್ಲಿ ಆಗ್ಬೇಕು. ಅದರ ಜೊತೆಯಲ್ಲಿ ಇನ್ನೇನೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಮ ಮೈನ್ಸ್ ಮೈನ್ಸ್ ಅವರು ಇದ್ದ ಮೈನಿಗೂ ಕೂಡ ಸೂಚನೆ ಕೊಟ್ಟಿದ್ದೀವಿ. ಈಗ ಏನು ಅಲ್ಲಿ ಮೈನಿಂಗ್ ಇಂದ ಆಗ್ತಾ ಇರ್ತಕ್ಕಂಥ ತೊಂದರೆಗಳು, ನಮ್ಮ ರಸ್ತೆಗಳು ಹಾಳಾಗ್ತಾ ಇರ್ತಕ್ಕಂಥದ್ದಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಅವರು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಬೇಕಾದ್ರೆ ಮಾಡ್ಲಿ, ತೊಂದರೆ ಆಗಿ ಮಾಡುವಂಥದ್ದಲ್ಲ, ತೊಂದರೆ ಕೊಡೋದಕ್ಕೆ ನಾವು ಬಿಡೋದಿಲ್ಲ. ನಿಮ್ಮ ಪರವಾಗಿ ನಾವಿರ್ತೇವೆ. ನಾವೀಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಸಂಬಂಧಪಟ್ಟ ಯಾರಿದ್ದಾರೆ ಅವ್ರನ್ನ ಕರೆಸಿ ಮಾತಾಡಬೇಕು, ಅವ್ರಿಗೆ ತಿಳುವಳಿಕೆಯನ್ನು ಕೊಡಬೇಕು. ನಮ್ಮ ಸಾರ್ವಜನಿಕರಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ಆ ಒಂದು ಮೈನಿಂಗ್ ಅನ್ನ ನಡೆಸುವಂತ ನಿಟ್ಟಲ್ಲಿ ಆಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹೇಳಿದ್ವಿ. ಇದರ ಜೊತೆಯಲ್ಲಿ
ಅದೊಂದು
ಇದರ ಯೋಜನೆ ಅಡಿಯಲ್ಲಿ ಬೋರ್ ಕೊಡ್ತಿದ್ದಾರೆ, ಎಲ್ಲ ಇದಾಗಿದೆ, ಅಲ್ಲಿಗೆ ಒಂದು ಟಿ ಸಿ ಹಾಕಿಲ್ಲ ಅಂತೇಳಿ ಅವ್ರು ಕೇಳ್ತಿದ್ದಾರೆ.
ಈಗ ಒಂದು ಕಾಶಿರಾವ್ ಅವರೇ, ಅಲ್ಲಲ್ಲ, ಈಗ ಐದು ಮೇಲ್ಪಟ್ರೆ ಇನ್ನೊಂದು ಎಕ್ಸ್ಟ್ರಾ ಟಿ ಸಿ ಹಾಕ್ಬೇಕಲ್ವಾ? ಇನ್ನೊಂದು ಎಕ್ಸ್ಟ್ರಾ ಹಾಕ್ಬೇಕು. ಇಲ್ಲ ಅಂದ್ರೆ ಇಪ್ಪತ್ತೈದು ಕೆ ವಿ ಇರೋದು ಅರವತ್ಮೂರು ಕೆ ವಿ ಮಾಡ್ಬೇಕು. ಅಲ್ಲ ಅಲ್ವಾ ಅಲ್ವಾ ಎರಡೋ ಒಂದು ಆಗ್ಲೇಬೇಕು. ಈಗ ಸಂಬಂಧಪಟ್ಟಾಗ ಅಲ್ಲಿ ಒಂದು ಬೋರ್ವೆಲ್ ಅನ್ನ ಬೇಕು ಅಂತ ಹೇಳಿ ಕೇಳ್ತಾ ಇದಾರೆ. ಖಂಡಿತ ಅಲ್ಲಿದೆ ಆ ಕಡೆಗೆ ಇಲ್ಲಿ ಅದೊಂದು ಒಂದು ಕೇಳ್ಕೊಳ್ಳಿ, ಎಲ್ಲಿ ಗ್ರಾಮಸ್ಥರು ಕೇಳ್ಕೊಂಡು ಒಂದು ಪಾಯಿಂಟ್ ಚೆಕ್ ಮಾಡ್ಸೋಕೆ ವ್ಯವಸ್ಥೆ ಮಾಡಿ.
ಏನು ಇಲ್ಲ, ಭಾರಿ ಬ್ಯಾಸ್ಗೆಲೆಲ್ಲ ನೀರು.
ಇನ್ನು ಮುಂದಕ್ಕೆ ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಕಾರಣ ಏನಂದ್ರೆ, ಆ ಒಂದು ಶುದ್ಧ ಕುಡಿಯುವ ನೀರು ಘಟಕ ನೀರು ಕುಡಿದ್ರೆ ಯಾವುದೇ ರೀತಿಯಲ್ಲಿ ವಿಟಮಿನ್ ಇರಲ್ಲ, ಮಿನರಲ್ಸ್ ಇರಲ್ಲ, ವಿಟಮಿನ್ಸ್ ಇರಲ್ಲ ಅಂತ ಹೇಳಿ ಈಗಾಗಲೇ ಅದಕ್ಕೆ ರಿಪೋರ್ಟ್ ಅನ್ನ ವರದಿಯನ್ನು ತರಿಸ್ಕೊಂಡು ಅದರ ಆಧಾರದ ಮೇಲೆ ಮಾಡಿರ್ತಕ್ಕಂಥದ್ದು. ಏನಂದ್ರೆ, ಈಗ ಮಾಮೂಲಿಯಾಗಿ ನಾವು ಕೆರೆ ಕಟ್ಟೆಗಳಲ್ಲಿ ನೀರು ಕುಡಿದ್ರೆ ಹೆಂಗಿರ್ತೀವಿ, ಈ ನೀರು ಯಾವ ಟೇಸ್ಟ್ ಇರುತ್ತೆ? ನಿಮ್ ಬೇರೆ ನೀವು ಕಾಲುವೆ ನೀರು ಹೆಂಗಿರುತ್ತೆ ಟೇಸ್ಟು, ಈಗ ಇದು ಯಾವ ಟೇಸ್ಟ್ ಇರುತ್ತೆ? ಎಲ್ಲ ಸ ಇದರಲ್ಲಿ ಸಾರಾಂಶಗಳೆಲ್ಲ ಹೋಗಿ ಬರೀ ಏನೋ ಒಂದು ಸುಮ್ಮನೆ ನೆಪ ಮಾತ್ರಕ್ಕೆ ಒಂದು ಇದು ಕುಡಿತಾ ಇರ್ತಕ್ಕಂಥದ್ದು ಆ ತರದಲ್ಲಿ ಇದೆ ಅಂತೇಳಿ ಅದು ಯೋಗ್ಯವಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ವರದಿ ತಯಾರಾಗಿ ಅದರ ಅಡಿಯಲ್ಲಿ ಹೈಕೋರ್ಟ್ ಅವರು ಸೂಚನೆ ಕೊಟ್ಟಿದ್ದಾರೆ. ಇನ್ ಮುಂದೆ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ. ಇದಕ್ಕೆ ಪರ್ಯಾಯವಾಗಿ ಬೇರೆ ಏನು ವ್ಯವಸ್ಥೆ ಮಾಡಬೇಕು, ಅದನ್ನು ಮಾಡೋಣ. ಇದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಭಾಗದಲ್ಲಿ ನಮ್ಮ ಕೆಸ್ತೂರು ಏತ ನೀರಾವರಿ ಯೋಜನೆ, ಕೆಸ್ತೂರು ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಕೆಸ್ತೂರು ಗ್ರಾಮ ಪಂಚಾಯತಿ ಇರ್ಬೋದು, ಮಾವತೂರು ಗ್ರಾಮ ಪಂಚಾಯತಿ ಇರ್ಬೋದು, ಸಿದ್ದಾಪುರ ಗ್ರಾಮ ಪಂಚಾಯತಿ ಇರ್ಬೋದು, ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯತಿ ಇರ್ಬೋದು, ಈ ನಾಲ್ಕು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಎಲ್ಲ ಕೆರೆಗಳನ್ನ ನೀರು ತುಂಬಿಸುವಂತ ಒಂದು ಯೋಜನೆಯನ್ನ ಅರವತ್ತು ಕೋಟಿಯ ಯೋಜನೆಯಡಿ ಈಗಾಗಲೇ ಅದು ಅನುಮೋದನೆ ಆಗಿದೆ. ಟೆಂಡರ್ ಟೆಂಡರ್ ಹಂತದಲ್ಲೂ ಕೂಡ ಇದೆ. ಟೆಂಡರ್ಗೆ ಸ್ಟೇ ಬಂದಿದೆ. ಅದನ್ನು ವೆಕೇಟ್ ಮಾಡಿಸಿ ಆದಷ್ಟು ಬೇಗ ಅದು ಗುದ್ದಲಿ ಪೂಜೆಯನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಲಿ ಏನು ನಮ್ಮ ಕೆಸ್ತೂರು ಗೇಟ್ ಇಂದ ಈ ನಮ್ಮ ಹುಣಸೂರು ಹೋಗುವಂತ ರಸ್ತೆ ಏನಿದೆ, ನಮ್ಮ ಮಾದಹಳ್ಳಿ, ಮಾರ್ಗೋಡ್ನಹಳ್ಳಿ, ಮಾವತೂರು, ಮಳಲಿ ಮಾರ್ಗವಾಗಿ ಈ ರಸ್ತೆ ನಾವು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ರಸ್ತೆ, ಇದನ್ನು ಕೂಡ ರಸ್ತೆಯನ್ನ ಮಾಡಿಸುವಂತ ನಿಟ್ಟಲ್ಲಿ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಕೂಡ ಅನುಮತಿಯನ್ನು ಮಾಡಿಸಿ ಇದನ್ನು ಕೂಡ ಒಂದು ಅಗ್ಲ ಅಗ್ಲ ಅಗ್ಲನೂ ಆಗುತ್ತೆ, ರಸ್ತೆ ಅಗಲೀಕರಣನೂ ಆಗುತ್ತೆ, ಜೊತೆಗೆ ಉತ್ತಮವಾದ ರಸ್ತೆಯನ್ನ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಅದು ಸೊ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಖಂಡಿತ ಈ ರಸ್ತೆಯನ್ನು ಕೂಡ ಮಾಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈಗಾಗಲೇ ನಮ್ಮ ರಾಜ್ಯದ ಲೋಕೋಪಯೋಗಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್.
ಗುದ್ದಲಿ ಪೂಜೆ ಎಲ್ಲವನ್ನು ಕೂಡ ಮಾಡಿದ್ವಿ, ಅದು ನಿಮಗೆಲ್ಲ ಗೊತ್ತಿದೆ. ಹೊಸಕೋಟೆ ಗ್ರಾಮದ ಏನು ನಮ್ಮ ಪಿರಿಯಾಪಟ್ಟಣ ಬಾರ್ಡರ್ ಇದೆ, ಕೆಲವರು ಗ್ರಾಮದ ಬಾರ್ಡರ್ ಬಾರ್ಡರ್ ಇಂದ ಹಿಡಿದು ನಮ್ಮ K R ನಗರ ಪುರಸಭೆ ಸರ್ಕಲ್ ವರೆಗೂ ಕೂಡ ರಸ್ತೆಯನ್ನು ಮಾಡಿಸುವಂಥದ್ದು. ಮೊದಲ ಹಂತವಾಗಿ ಹೊಸಕೋಟೆಯಿಂದ ಮೊಳಲಿ ಗ್ರಾಮವರೆಗೂ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಈಗಾಗಲೇ ರಸ್ತೆಗಳನ್ನ ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ಗುದ್ದಲಿ ಪೂಜೆ ನಡೆದಿದೆ. ಕೆಲಸವೂ ಕೂಡ ಪ್ರಾರಂಭ ಆಗಿದೆ, ನಡೀತಾ ಇದೆ. ಆದಷ್ಟು ಬೇಗ ರಸ್ತೆಯು ಕೂಡ ಮುಗಿಯುತ್ತೆ. ಇದು ಬಹಳ ವರ್ಷಗಳ ನಿಮ್ಮ ಒಂದು ಬೇಡಿಕೆಯಾಗಿತ್ತು. ಅದರ ಜೊತೆಯಲ್ಲಿ ನಮ್ಮ ಮಳಲಿ ಗ್ರಾಮದಿಂದ ಹಿಡಿದು ನಮ್ಮ K R ನಗರ ಪುರಸಭೆ ಸರ್ಕಲ್ ವರೆಗೂ ಮೂವತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ನಮ್ಮ ಮಾ ಏನು ಮಧುವಳ್ಳಿ ಬಡಾವಣೆ ಅದನ್ನು ಕೂಡ ಅಗಲೀಕರಣ ಮಾಡುವಂತ ನಿಟ್ಟಲ್ಲಿ ಅವೆಲ್ಲವನ್ನು ಕೂಡ ಈಗಾಗಲೇ ನೀಲಿ ನಕ್ಷೆಯನ್ನ ತಯಾರಿಸಿದ್ದೇವೆ, ಡಿ ಪಿ ಆರ್ ಅನ್ನ ತಯಾರಿಸಿದ್ದೇವೆ. ಖಂಡಿತ ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಅನುದಾನವನ್ನ ಕೊಡ್ತೇವೆ ಅಂತಕ್ಕಂಥ ನಿಟ್ಟಲ್ಲಿ ಅವತ್ತು ಸಚಿವರೇ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಅದನ್ನು ಕೂಡ ಮಾಡಿಸಿ ಈ ಭಾಗದ ಸಂಪರ್ಕ ರಸ್ತೆಯನ್ನ ಒಂದು ಉತ್ತಮವಾದ ರಸ್ತೆಯ ಗುಣಮಟ್ಟದ ರಸ್ತೆಯನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದ್ವಿ. ಖಂಡಿತ ಮಾಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತಾನೆ. ಇಷ್ಟು ಈ ಭಾಗದಲ್ಲಿ ನಾವು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಅದೇ ರೀತಿಯಲ್ಲಿ ನಮ್ಮ ಮಳಲಿ ಗ್ರಾಮದಲ್ಲಿ ವಾಲ್ಮೀಕಿ ಸಮುದಾಯ ಭವನಕ್ಕೂ ಕೂಡ ಇಪ್ಪತ್ತು ಲಕ್ಷ ಅನುಮೋದನೆ ಆಗಿದೆ. ಅದರ ಅಡಿಯಲ್ಲಿ ಹತ್ತು ಲಕ್ಷ ಈಗಾಗಲೇ ಬಿಡುಗಡೆ ಆಗಿದೆ. ಹತ್ತು ಲಕ್ಷದ ಏನು ಗುದ್ದಲಿ ಪೂಜೆಯನ್ನ ಒಟ್ಟಾರೆ ಅಭಿವೃದ್ಧಿ ಕೆಲಸ.